ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಬಿಗ್ ಬಾಸ್ ಪ್ರೋಮೋನ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ನೋಡದೇ ಇದ್ದವ್ರಿಗೆ ಒಂದು ಸಿಹಿ ಸುದ್ದಿ. ಯಾರೆಲ್ಲ ವೆಯ್ಟ್ ಮಾಡ್ತಿದ್ರಿ ಅಲ್ವಾ, ರಕ್ಷಿತಾ ಅವ್ರಿಗೆ ಅಶ್ವಿನಿ ಅವರು ಮತ್ತು ಜಾಹ್ನವಿ ಅವರು ಎಷ್ಟೆಲ್ಲ ಕಾಟ ಕೊಟ್ಟರು ಅವರಿಗಲ್ದೇ ಈಗ ಎರಡು ವಾರದಿಂದ ಬಿಗ್ ಬಾಸ್ ಶುರುವಾದಾಗಿಂದ ಅಶ್ವಿನಿ ಅವರ ಆಟ ಎಷ್ಟು ಗಾಂಚಲಿ ಮಾಡ್ತಾಯಿದ್ರು, ಅವರು ಯಾವ ರೀತಿಯಾಗಿ ಆಟ ಆಡ್ದೇ ಫೈನಲಿಸ್ಟ್ ಆದರು, ಅವ್ರ ಮಾತುಗಳು ಹೇಗಿರುತ್ತೆ, ಇದ್ರ ಬಗ್ಗೆನೆಲ್ಲ ನೋಡ್ತಾ ಇರ್ತೀರ. ಹಾಗೆಯೇ ರಕ್ಷಿತಾ ಅವ್ರಿಗೆ ಅವ್ರು ಮಾಡಿರೋ ಟಾರ್ಗೆಟ್ಗೆ ಅವ್ರು ಏನು ಉತ್ತರ ಕೊಡ್ತಾರೆ ಅನ್ನೋದನ್ನು ಕೂಡ ಕಾಯ್ತಾ ಇದ್ರಿ. ಇನ್ನೂ ಕೆಲವರು ಸುದೀಪ್ ಸರು ಎದುರ್ಕೊಂಡು ಬಿಟ್ಟಿದ್ದಾರೆ, ಅಶ್ವಿನಿ ಅವರು ಕನ್ನಡ ಹೋರಾಟಗಾರ್ತಿ ಅಂತ ಎದುರ್ಕೊಂಡ್ಬಿಟ್ರ ಸುದೀಪ್ ಸರ್, ನೀವು ಯಾಕೆ ಅವ್ರ ಬಗ್ಗೆ ಮಾತಾಡ್ತಿಲ್ಲ ಅಂತೆಲ್ಲ ವೀಡಿಯೋನ ಮಾಡಿದ್ರಿ. ಯಾಕಂದರೆ ಎರಡು ವಾರ ಅವ್ರ ಬಗ್ಗೆ ಏನು ಅಷ್ಟೊಂದೆಲ್ಲ ಕಂಪ್ಲೇಂಟ್ಸ್ ಇದ್ದರೂ ಏನೂ ಮಾತಾಡದೇ ಇರೋವಾಗ ಕೆಲವರು ಹಾಗೆ ವೀಡಿಯೋ ಮಾಡಿದ್ದು ಉಂಟು. ಆದರೆ ಇವತ್ತು ಪ್ರೋಮೋದಲ್ಲಿ ನೋಡಿದಾಗೆ ಅಶ್ವಿನಿ ಮತ್ತು ಜಾಹ್ನವಿ ಅವರಿಗೆ ಸುದೀಪ್ ಸರು ತುಂಬ ಚೆನ್ನಾಗಿ ಕ್ಲಾಸ್ ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿ ಕ್ಲಾಸ್ ತೊಗೊಂಡಿದ್ದಾರೆ. ಅದು ಫುಲ್ ವೀಡಿಯೋನ ನೋಡಿದ್ರೆ ಮನೆಯವರ ಒಪಿನಿಯನ್ ಏನಾಗಿತ್ತು, ಸುದೀಪ್ ಸರ್ ಯಾವುದೆಲ್ಲ ವಿಷಯಗಳನ್ನ ತೆಗೆದಿದ್ರು, ಹಿಂದೆ ಎರಡು ವಾರದಲ್ಲಿ ಆಗಿರೋ ವಿಚಾರಗಳನ್ನ ಏನಾದರೂ ಮಾತಾಡಿದ್ರಾ, ಅದಕ್ಕೆ ಇವರು ಏನು ಉತ್ತರ ಕೊಟ್ಟರು ಅನ್ನೋದು ಕೂಡ ನೆಕ್ಸ್ಟು ಇವಾಗ ನಾವು ಎಪಿಸೋಡ್ ನೋಡಿದರೆ ಪೂರ್ತಿಯಾಗಿ ಗೊತ್ತಾಗುತ್ತೆ. ಜಾಹ್ನವಿ ಅವರು ಹೇಳ್ತಿದ್ರು ಎಂಟರ್ಟೈನ್ಮೆಂಟ್ಗೋಸ್ಕರ ಅಷ್ಟೇ ಮಾಡಿರೋದು ಅಂತ ಹೇಳ್ಬಿಟ್ಟು. ಎಂಟರ್ಟೈನ್ಮೆಂಟ್ಗೋಸ್ಕರ ಇನ್ನೊಬ್ಬರನ್ನ ಅಳಿಸೋ ರೀತಿಯಾಗಿರ್ಬೋದು, ಮಾನಸಿಕವಾಗಿ ಕುಗ್ಸೋ ರೀತಿಯಾಗಿರ್ಬೋದು ಮಾಡೋದಿಲ್ಲ. ಆದರೆ ರಕ್ಷಿತಾ ತುಂಬ ಸ್ಟ್ರಾಂಗ್, ಅವಳು ಕುಗ್ಗಿಲ್ಲ. ಬಟ್ಟು ಅವರೆಲ್ಲ ಮಾತಾಡಿದ್ದಕ್ಕೆ ಅವರು ಬೇಜಾರಾಗಿದ್ದು ಉಂಟು. ಅವ್ರ ಬಗ್ಗೆ ಇವ್ರು ಮಾಡಿರೋ ತಪ್ಪನ್ನು ಅಷ್ಟೊಂದು ಕ್ಯಾಮ್ರಾ ಇದ್ದರೂ ಸುಳ್ಳು ಹೇಳಿ ಅವ್ರು ಮಾಡಿರೋ ಎಲ್ಲ ಅಲಿಗೇಷನ್ಸ್ಗಳಿಗೂ ಇವತ್ತು ಸುದೀಪ್ ಸರು ಚೆನ್ನಾಗೇ ಕ್ಲಾಸ್ ತೊಗೊಂಡು ಅವರಿಬ್ಬರು ಏನು ದೆವ್ವ ದೆವ್ವ ಅಂತ ಎದುರಿಸಿದ್ರಲ್ವಾ, ಫಸ್ಟು ಇವರಿಬ್ಬರಿಗೇ ದೆವ್ವ ಬಿಡಿಸೋ ಪ್ರೋಗ್ರಾಮ್ ಇವತ್ತು ಇಟ್ಕೊಂಡಿದ್ದಾರೆ. ಯಾರೆಲ್ಲ ಕಾಯ್ತಾ ಇದ್ರಿ ಸುದೀಪ್ ಸರ್ ಯಾಕೆ ಅಶ್ವಿನಿ ಅವ್ರಿಗೆ ಏನೂ ಅಂತಿಲ್ಲ, ಜಾಹ್ನವಿ ಅವ್ರಿಗೆ ಏನೂ ಅಂತಿಲ್ಲ ಅಂತ, ಇವತ್ತಿನ ವೀಡಿಯೋನ ನೋಡಿ. ಸೊ ಅವ್ರು ಏನು ಹೇಳಿದ್ದಾರೆ, ಅದಕ್ಕೆ ಅವ್ರೇನು ಉತ್ತರ ಕೊಟ್ಟರು ಅನ್ನೋದು ಗೊತ್ತಾಗುತ್ತೆ. ಇದಕ್ಕೆ ಏನಾದರೂ ಒಂದು ಪನಿಷ್ಮೆಂಟ್ ಕೊಡಲೇಬೇಕು. ಏನು ಫೈನಲಿಸ್ಟ್ ಆಗಿದ್ದಾರೆ ಅಶ್ವಿನಿ ಮೇಡಮ್ ಅವರು, ಆ ಫೈನಲಿಸ್ಟ್ ಇದರಿಂದ ತೆಗೆದ್ರೇ ತುಂಬ ಚೆನ್ನಾಗಿರುತ್ತೆ. ಒಂದು ಆಟ ಆಡಿಲ್ಲ, ಬರೀ ಇನ್ನೊಬ್ಬರನ್ನ ಏಳಿಸ್ಕೊಂಡು ಅದ್ಯಾಕೋ ಮನೆಯವರೆಲ್ಲ ಅವ್ರ ಹಿಂದೆ ಕಾಕ್ರೋಚ್ ಅವರಂತೂ ಅವ್ರ ಹಿಂದೆ ಬಾಲ ಥರ ಇರ್ತಾರೆ. ಸೊ ಇವತ್ತಿನ ಎಪಿಸೋಡ್ ನೋಡಿದ ಮೇಲೆ ಗೊತ್ತಾಗುತ್ತೆ ಈ ಎಲ್ಲ ವಿಚಾರಗಳಿಗೆ ರಕ್ಷಿತನ ಮೇಲೆ ಮಾಡಿರೋ ಇವರೆಲ್ಲ ಏನು ಅಂದಿದ್ದಾರೆ ಆ ಮಾತುಗಳಿಗೆ ಅಶ್ವಿನಿ ಮೇಡಮ್ ಏನು ಉತ್ತರ ಕೊಡ್ತಾರೆ ಅನ್ನೋದು ನೋಡಬೇಕು. ಪ್ರೋಮೋದಲ್ಲಿ ಜಾಹ್ನವಿ ಅವರು ತಮಾಷೆ ಪರ್ಪಸ್ಗೋಸ್ಕರ ನಾವು ಮಾಡಿದ್ದು ಅಂತ ಹೇಳಿದ್ದಾರೆ. ಬಟ್ ಅಶ್ವಿನಿ ಮೇಡಮ್ ಅವರು ಅಷ್ಟು ಗತ್ತಲ್ಲಿ ಹಂಗೆ ಮಾಡಿಬಿಡ್ತೀನಿ ಹಿಂಗೆ ಮಾಡಿಬಿಡ್ತೀನಿ, ನನಗೆ ಆಯಮ್ಮ ಅನ್ಬೇಡ, ನನಗೆ ಗೌರವ ಕೊಟ್ಟು ಮಾತಾಡು, ಹಾಗೆ ಹೀಗೆ ಅಂತ ಗಿಲ್ಲಿ ಅವ್ರನ್ನ ಎಲ್ಲರನ್ನೂ ಏಳ್ಸ್ಕೊಂಡು ಓಡಾಡ್ತಿದ್ರಲ್ವಾ, ಆ ಮೇಡಮ್ ಇವಾಗ ಏನು ಉತ್ತರ ಕೊಡ್ತಾರೆ ಅನ್ನೋದನ್ನು ಇವತ್ತಿನ ಎಪಿಸೋಡಲ್ಲಿ ನೋಡಲೇಬೇಕು. ನನಗಂತೂ ತುಂಬ ಖುಷಿ ಆಯಿತು. ನಾನು ಇದಕ್ಕೂ ಮುಂಚೆ ಒಂದು ವೀಡಿಯೋ ಮಾಡಿದೆ.
ಸುದೀಪ್ ಸರ್ಗೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ, ಇವತ್ತು ಮಾತಾಡೇ ಮಾತಾಡ್ತಾರೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಅವರು ಈ ಎಪಿಸೋಡಲ್ಲಿ ಇವತ್ತು ಒಂಬತ್ತು ಗಂಟೆಗೆ ಪ್ರಸಾರ ಆಗ್ತಿರೋ ಎಪಿಸೋಡಲ್ಲಿ ಮಾತಾಡ್ತಾರೆ. ನಾನಂತೂ ತುಂಬ ವೆಯ್ಟಿಂಗ್. ಏನು ಗೊತ್ತಾ, ಇವತ್ತು ಎಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗುತ್ತೆ, ಎಷ್ಟೊತ್ತಿಗೆ ಸುದೀಪ್ ಸರ್ ಬರ್ತಾರೆ ಅಂತ ಕಾಯ್ತಾ ಇದ್ದೀನಿ. ಆಲ್ಮೋಸ್ಟ್ ತುಂಬ ಜನ ಈ ಎಪಿಸೋಡ್ನ ನೋಡೋಕೆ ಕಾಯ್ತಾ ಇದ್ದಾರೆ. ಪ್ರೋಮೋನೂ ಅಷ್ಟೇ, ಮಧ್ಯಾಹ್ನ ಮೂರು ಗಂಟೆ, ಮೂರುವರೆ, ನಾಲ್ಕು ಗಂಟೆಗೆ ಬರ್ತಾ ಇದ್ದಂಥ ಪ್ರೋಮೋ ಇವತ್ತು ಐದು ಗಂಟೆ ಕೊಟ್ಟಿದ್ದಾರೆ. ಕಾಯಿಸಿ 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 ವೀಕ್ಷಕರಿಗೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಬಿಗ್ ಬಾಸ್ನ ಅಪ್ಡೇಟ್ಸ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ, ಓಕೆನಾ? Thank you so much ವೀಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ.